ಪಾಪಿ ವಿದೇಶಾಂಗ ಸಚಿವ ಬಿಲಾಲ್ ಭುಟ್ಟೋಗೆ
ಜಿಂದಾಬಾದ್ ಜಿಂದಾಬಾದ್ ಪಾಕಿಸ್ತಾನ್ ಜಿಂದಾಬಾದ್ ಜಿಂದಾಬಾದ್.
ಪಾಕಿಸ್ತಾನಕ್ಕೆ ಪಾಪಿ ವಿದೇಶಾಂಗ ಸಚಿವ ಬಿಲಾಲ್ ಭುಟ್ಟೋಗೆ
ಜಿಂದಾಬಾದ್ ಜಿಂದಾಬಾದ್ ಪಾಕಿಸ್ತಾನ್ ಜಿಂದಾಬಾದ್ ಜಿಂದಾಬಾದ್.
ಆ ಕಡೆ ನಿಂತ್ಕೊ. ಸಾಕು, ಆ ಕಡೆ ಸಾಕು. ಇದು ಪೊಲೀಸ್ನವ್ರು ಏನು ಬರೆದು ಕೊಟ್ಟಿದ್ದಾರಲ್ಲ, ಪೊಲೀಸ್ನವ್ರು ಏನಂತ ಹೇಳಿದ್ರು?
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ 90,000 ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. 7825893601ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ಸರ್, ಏನು ಕಂಪ್ಲೇಂಟ್ ಕೊಟ್ಟಿದ್ದು, ಏನು ಉದ್ದೇಶ ಏನಿದೆ?
ಸರ್, ಈಗ ನಾವು ಈವ್ನಿಂಗು ಸಾಮಾಜಿಕ ಜಾಲತಾಣ ನೋಡ್ತಾ ಇದ್ದಂಥ ಸಂದರ್ಭದಲ್ಲಿ ನಮ್ಮ Mandya ಸಂಜಯ್ ಸರ್ಕಲಲ್ಲಿ BJP ಮುಖಂಡರುಗಳು ಒಂದು ಪ್ರತಿಭಟನೆ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳದಂಥ ಘೋಷ ವಾಕ್ಯನ ಕೇಳಿದ್ವಿ. ಹಾಗಾಗಿ ಮಾತೆತ್ತಿತು ಅಂದರೆ BJPಯ ಸ್ನೇಹಿತರು ಮತ್ತು ಸಹೋದರರುಗಳು, ನಾವು ದೇಶ ಪ್ರೇಮಿಗಳು, ದೇಶಕ್ಕಾಗಿ ನಾವು ದೇಶ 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 ಅಂತ ಹೇಳುವಂಥವರು, ಇದು ಈಗ ನಮ್ಮ ಏನು ವಿರೋಧಿ ರಾಷ್ಟ್ರಕ್ಕೆ ಜಿಂದಾಬಾದ್ ಅಂತ ಕೂಗೋದು ಎಷ್ಟರ ಮಟ್ಟಿಗೆ ಸರಿ? ಇದನ್ನು ನಾವು ಚರ್ಚೆ ಮಾಡಿ ಭಾಳ ಬೇಸರ ಆಯಿತು. ಆದಂಥ ಸಂದರ್ಭದಲ್ಲಿ ಇದು ನಾವು ಈ ದೇಶದಲ್ಲಿ ಜನಿಸಿದ್ದೀವಿ, ಸಂವಿಧಾನದ ಅಡಿಯಲ್ಲಿ ಬದುಕ್ತಾ ಇದ್ದೀವಿ, ನಾವು ಬರೀ ಹಕ್ಕುಗಳ ಬಗ್ಗೆ ಮಾತಾಡ್ತಾರೆ ಸಾಲದು, ನಮ್ಮ ಕರ್ತವ್ಯಗಳನ್ನು ಕೂಡ ನಾವು ನಿಭಾಯಿಸಬೇಕಾದಂಥ ಸಂದರ್ಭಗಳು ಬಹಳಷ್ಟಿವೆ. ಅಲ್ಲಿ ವಿಫಲರಾಗ್ತಾ ಇದ್ದಾರೆ. ಅದಕ್ಕೆ ಕಾರಣ ಅವರು ಮಾಡಿದಂಥ ತಪ್ಪುಗಳಿಗೆ ಶಿಕ್ಷೆ ಆಗದೇ ಇರೋದು. ಹಾಗಾಗಿ ಏನು ಅಖಂಡ ಭಾರತದ ಆಂತರಿಕ ಭದ್ರತೆಯ ಒಡೆಯುವಂಥ ಘೋಷಣೆಗಳನ್ನ ಕೂಗಿದ್ದಾರೆ, ಅವ್ರ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕು ಅಂತೇಳಿ ನಾವು ಪೊಲೀಸ್ ಇಲಾಖೆನ ಸಂಪರ್ಕ ಮಾಡಿ ದೂರು ನೀಡಿದ್ದೇವೆ.
ಈಗ ಅಲ್ಲಿ ಘೋಷಣೆ ಕೂಗ್ತಾರೆ ಯಾರು ಅಂತ ಗೊತ್ತಾಗಿದೆಯಾ ಈಗ ನಿಮಗೆ?
ಅಲ್ಲಿ ನನಗೆ ತಿಳಿದ ಮಟ್ಟಿಗೆ ಡಣಾಯಕಪುರದ ರವಿ ಅನ್ನುವಂಥವರು ಮತ್ತು ಉಪ್ಪರಕ್ನಳ್ಳಿ
ಆರಾಧ್ಯ.
ಆರಾಧ್ಯ ಮತ್ತು ಇನ್ನು ಮುಂತಾದವರು. ಪೊಲೀಸ್ನವರು ತನಿಖೆಯಿಂದ ಅದು ದೃಢಪಡಬೇಕಾಗಿದೆ. ನಮಗೆ ಮೇಲ್ನೋಟಕ್ಕೆ ಅಷ್ಟೇ ಕಂಡಿರೋದು. ಆದರೆ ಯಾರು ನಿಜವಾಗಿಯೂ ಅದನ್ನು ತಪ್ಪನ್ನ ಎಸಗಿದಾರೋ ಅವ್ರಿಗೆ ನಿರ್ದಾಕ್ಷಿಣ್ಯವಾಗಿ ಕಾನೂನು ಕ್ರಮ ಜರುಗಿಸಬೇಕು. ಈ ನಾವು ದೇಶಭಕ್ತಿ ಅನ್ನೋದನ್ನ ಆ ಮುಖಾಂತರ ತೋರಿಸ್ಬೇಕು. ಭಾರತದ ಪ್ರಜೆಗಳಾದ ನಾವು ಭಾರತದ ಕರ್ತವ್ಯಗಳು ಗೌರವಿಸಬೇಕು. ಹಕ್ಕುಗಳನ್ನ ಹೆಂಗೆ ಪಡ್ಕೋತೀವೋ ಹಂಗೆ ನಾವು ನಾಡು ನುಡಿ, ನಮ್ಮ ದೇಶ, ಭದ್ರತೆ, ಅಸ್ಮಿತೆ ಇದ್ರ ಬಗ್ಗೆ ಹೋರಾಟ ಮಾಡಬೇಕಾದಂಥ ಅನಿವಾರ್ಯತೆ ಇರೋದ್ರಿಂದ ನಾನು ಈ ದೂರನ್ನ ಸಲ್ಲಿಸಿದ್ದೀನಿ.
ಸರ್, ಹಿಂದೆ ಇಷ್ಟು ಇಷ್ಟು ದಿವಸ ಆಗಿದ್ರು ಕೂಡ ಪೊಲೀಸ್ನವ್ರು ಯಾಕೆ ವಿಳಂಬ ಮಾಡಿದ್ರು ಅಂತ ಅದ್ರ ಬಗ್ಗೆ ಏನಾದ್ರು ನಿಮ್ಗೆ ಮಾಹಿತಿ ತಗೊಂಡು?
ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಹಿಂದೆ ದೂರು ನೀಡಿದ್ರು ಅಂತ ಈಗ ಯಾರೋ ಹೇಳ್ತಾ ಇದ್ರು ಇಲ್ಲಿ, ಇದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ನಾನು ಈ ದಿನ ನೋಡ್ತಾ ಇದ್ದಂಥ ಸಂದರ್ಭದಲ್ಲಿ ಈ ಒಂದು ಚಿತ್ರ ಸಾಮಾಜಿಕ ಜಾಲತಾಣದಲ್ಲಿ ಹಾದು ಹೋದಂಥ ಸಂದರ್ಭದಲ್ಲಿ ಅದನ್ನು ತಂದು ಇವರಿಗೆ ತೋರಿಸಿ ಈ ದೂರನ್ನ ನೀಡಿದ್ದೀನಿ.
ತಮ್ಮ ಹೆಸರು?
ನಾನು ಕನ್ನಂಬಾಡಿ ಕುಮಾರ್ ಅಂತ ವಕೀಲರು, Mandya.